Thank you. film I did not know that I was blessed at that point of time with a baby so I was scheduled to do the film and my primary concern was how um, I'm extremely happy that we are as women being able to strike that balance but I'm also extremely happy about the fact that you know there are a lot of mums out there who choose their babies over their jobs and i to my in-laws in a very cute way <laughs> <laughs> So we told my in-laws, uh, I actually wrote a letter from their future grandchild to them. And we have this tradition where we go to their place for Sunday lunch and uh, the entire family gathers yeah, there. My sister-in-law, my, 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 hey we met a friend and he asked us to give this to you. So my, my, my in-laws were surprised. They were like okay which friend did you guys meet and you know how, where etc. We were like oh we'll share the details later but first read the letter. So they opened the letter and ಐಕ್ ಪ್ರತಿಯೊಂದು ಹೆಣ್ಮಗುನ ಜೀವನದಲ್ಲಿ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಅಥವಾ ಒಂದು ಮೇಜರ್ ಏನಂತಾರೆ ಅವರ ನೆಕ್ಸ್ಟ್ ಫ್ಯೂಚರ್ ಡಿಫೈನಿಂಗ್ ಪಾಯಿಂಟ್ ಬಂದು ಪ್ರೆಗ್ನೆನ್ಸಿಗೆ ಗೊತ್ತಾದಾಗ ಸೊ ಪ್ರೆಗಾ ನ್ಯೂಸ್ ಅವರ ಇವೆಂಟ್ ಇವತ್ತು ಭಾಳನೇ ಚೆನ್ನಾಗಿ ನಡೀತಿದೆ ಆ್ಯಂಡ್ ಇನ್ಫ್ಯಾಕ್ಟ್ ಅವರ ಹೊಸ ಹೊಸ ಏನಂತಾರೆ ಪ್ರಿ ನೇಟ್ರಲ್ ಮತ್ತು ಪೋಸ್ಟ್ ನೇಟಲ್ ಪ್ರೆಗ್ನೆನ್ಸಿ ಕಿಟ್ಸ್ನ ಅವ್ರು ಏನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋವಂಥ ಒಂದು ಅವಕಾಶ ಸಿಕ್ತು ಸೊ ಇಟ್ಸ್ ಅ ಬ್ಯೂಟಿಫುಲ್ ಇವೆಂಟ್ ವೆಲ್ ಐ ಥಿಂಕ್ ಮದರ್ಸ್ಗೆ ಆ್ಯಕ್ಚುಲಿ ತಾಯಿಂದಿರ್ಗೇನು ಹೇಳಬಾರ್ದು ತಾಯಿಂದಿರಿ ಹೇಳಿದ ಮಕ್ಳು ಕೇಳಬೇಕು ಆ್ಯಂಡ್ ಬೀಂಗ್ ಅ ಫೆಲೋ ಮದರ್ ಅವರಿಗೆ ಐ ಥಿಂಕ್ ಅವರಿಗೆ ಅವರ ಒಂದು ಮಗುವಿನ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಿರುತ್ತೆ ಸೊ ಐ ಥಿಂಕ್ ಬೀಂಗ್ ಅ ಫೆಲೋ ಮದರ್ ನಾನು ಅವ್ರಿಗೆ ಯಾವತ್ತು ಯಾವ ಅನ್ಸಾಲಿಸಿಟೆಡ್ ಅಡ್ವೈಸಸ್ ಕೊಡಲ್ಲ ಐ ವುಡ್ ಜಸ್ಟ್ ಸೇ ಎಂಜಾಯ್ ಮದರ್ಹುಡ್ ಅಷ್ಟೇ ನಾನೇನು ಹೇಳೋ ನೀವೇ ಹೇಳಬೇಕ ಪ್ರೈಡ್ಗಿಂತ ಐ ಥಿಂಕ್ ಆ ಒಂದು ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಯು ನೋ ಬೀಂಗ್ ಅ ಮಾಮ್ ಮದರ್ಹುಡ್ ಏನು ಅಂದರೆ ಅದಕ್ಕೊಂದು ಡೆಫಿನಿಷನ್ನೇ ಇಲ್ಲ ಇಟ್ಸ್ ಒನ್ ಆಫ್ ದ ಮೋಸ್ಟ್ ವಂಡರ್ಫುಲ್ ಮೋಸ್ಟ್ ವಂಡರ್ಫುಲ್ ಜಾಬ್ ಇನ್ ದ ವರ್ಲ್ಡ್ ಅಂತ ಹೇಳ್ಬೋದು ಸೊ ನೀವು ಸಿನಿಮಾ ಮಾಡ್ತಿಲ್ಲ ನೀವು ನೆಕ್ಸ್ಟ್ ಏನು ಮಾಡ್ತಿದ್ದೀರಾ ಅಂದರೆ ಐ ಆಮ್ ವೆರಿ ಹ್ಯಾಪಿ ಬೀಯಿಂಗ್ ಮದರ್ ಆ್ಯಂಡ್ ದಿಸ್ ಇಸ್ ಅ ಗಾಡ್ ಸೆಂಟ್ ಜಾಬ್ ನನಗೆ ಸೊ ಥ್ಯಾಂಕ್ ಯು